ತುಮಕೂರು ಎನ್ಡಿಎ ಮೈತ್ರಿ ಪಕ್ಷದ ಪ್ರಚಾರ ಸಭೆಯಲ್ಲಿ Congress ಕಾರ್ಯಕರ್ತರ ಪ್ರತಿಭಟನೆ ವಿಚಾರ ಪೊಲೀಸರ ವಿರುದ್ಧ ಹರಿಹಾಯ್ದ ತುಮಕೂರು ನಗರ BJP ಶಾಸಕ ಜ್ಯೋತಿ ಗಣೇಶ್. ದೇವೇಗೌಡರಿಗೆ ಆದ ರೀತಿ ಪರಮೇಶ್ವರ್ ಸಾಹೇಬ್ರಿಗೆ ಆಗಿದ್ರೆ ನೀವು ಪೊಲೀಸರು ಏನ್ ಮಾಡ್ತಾ ಇದ್ರಿ? ಬಟ್ಟೆ ಬಿಚ್ಚಿ ನಡು ರಸ್ತೆಯಲ್ಲಿ ಓಡಿಸುತ್ತಿದ್ರಾ ಅಲ್ವಾ? ಈಗ ಯಾಕೆ ನೀವು ಈ ರೀತಿ ಮಾಡಲಿಲ್ಲ ಎಂದು ಪ್ರಶ್ನೆ. ಘಟನೆ ಬಗ್ಗೆ ನಮಗೆ ಮೊದಲೇ ಮಾಹಿತಿ ಇತ್ತು. ಈ ಬಗ್ಗೆ ಖುದ್ದಾಗಿ ನಾನೇ ಎಸ್ಪಿ ಅವರ ಗಮನಕ್ಕೆ ತಂದಿದ್ದೆ. ಪೊಲೀಸರಿಗೆ ನಾವು ಹೇಳೋದಿಷ್ಟೇ, ಈ ರೀತಿ ತಾರತಮ್ಯ ಮಾಡಿದ್ರೆ ನಾವು ಸುಮ್ಮನಿರೋಲ್ಲ. ಈ ಮಹಿಳೆಯರು ಒಳಗೆ ನುಗ್ಗಿ ಘೋಷಣೆ ಕೂಗುವಾಗ ನಮ್ಮ ಕಾರ್ಯಕರ್ತೆಯರು ಬಾಯಿ ಮುಚ್ಚಿದ್ದಾರೆ. ನೀವು ಏನ್ ಮಾಡ್ತಿದ್ರಿ? ಅದೇ ಪರಮೇಶ್ವರ್ ಸಾಹೇಬ್ರಿಗೆ ಹೀಗೆ ಆಗಿದ್ರೆ ಅಲ್ಲೇ ಒದ್ದಿರ್ತಿದ್ರಿ. ಒಂದು ಮಹಿಳಾ ಎಎಸ್ಐ ಬಿಟ್ಟಿದ್ದೀರಾ, ಅವರ ಕೈಯಲ್ಲಿ ಸಾಧ್ಯವಾಗ್ತಿಲ್ಲ. ನಮ್ಮ ಕಾರ್ಯಕರ್ತೆಯರು ಕೈ ಕಚ್ಚಿಸಿಕೊಂಡಿದ್ದಾರೆ ಎಂದು ಆರೋಪ. ಅವರು ಬರೀ ಘೋಷಣೆ ಕೂಗಲು ಬಂದಿದ್ದರು ಅನ್ನುವುದಕ್ಕೆ ಏನ್ ಗ್ಯಾರಂಟಿ? ಮಾಜಿ ಪ್ರಧಾನಿಗಳಿಗೆ ಕಲ್ಲು ತಗೊಂಡು ಹೊಡೆದು ಇನ್ನೇನಾದ್ರೂ ಮಾಡಿದ್ರೆ ಏನ್ ಗ್ಯಾರಂಟಿ? Congress ಕಾರ್ಯಕರ್ತೆಯರ ವಿರುದ್ಧ ಸಿಂಪಲ್ ಕೇಸ್ ಬೇಡ, ಅವರಿಬ್ಬರು ಹೊರಗೆ ಬರಬಾರದು, ಜಾಮೀನು ರಹಿತ ಕೇಸ್ ದಾಖಲಾಗಬೇಕು. ಇಬ್ಬರು ಮಹಿಳೆಯರನ್ನ ಕೂಡಲೇ ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯ.
ಘಟನೆಯನ್ನು ಖಂಡಿಸಿ ಅವ್ರಿಗೆ ನಾವು ಒಂದು ಮನವಿ ಕೊಡ್ತಿದ್ದೀವಿ. ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಕಠಿಣ ಕ್ರಮ ಮಾಡಬೇಕು ಅಂತ ನಾವು ಇವತ್ತು JDS ಅಧ್ಯಕ್ಷರು ಮತ್ತು ನಾವು ಎಲ್ಲ ಕಾರ್ಯಕರ್ತರುಗಳು ಮುಖಂಡರು ಸೇರಿ ಕೊಡ್ತಾ ಇದ್ದೀವಿ. ನಿನ್ನೆ ಆದಂಥ ಘಟನೆ ಮುಂಚೆನೇ ಗೊತ್ತಿತ್ತು, ಹಿಂಗೆ ಬರ್ತಾರೆ ಅಂತ ಗೊತ್ತು. ನಾವು ಪೊಲೀಸ್ನವ್ರಿಗೆ ಇನ್ಕ್ಲೂಡಿಂಗ್ ಎಸ್ ಪಿ ಅವ್ರಿಗೆ ಸೇರಿ ನಾನೇ ಸ್ವತಃ ಹೇಳಿದ್ದೀನಿ. ಇದೆ ಒಂದು ನಿಮಿಷ, ಇಷ್ಟೆಲ್ಲ ಇದ್ರೂ ಕೂಡ ಅಲ್ಲಿ ಬಂದು ಒಳಗೆ ಬಂದಾಗ ಇದೇ ಪರಮೇಶ್ವರ್ ಸಾಹೇಬರ್ಗೆ ಇದ್ರೆ ನಮಗೆ ಪೊಲೀಸ್ನವರೆಲ್ಲ ಏನ್ ಮಾಡ್ತಿದ್ರೆ? ಅಲ್ಲೇ ಒದ್ದಿರೋರು, ಅಲ್ಲಿ ಯಾರು ಮುಟ್ಟಾಗೆ ಗತಿಲ್ಲ. ನಮ್ಮ ಕಾರ್ಯಕರ್ತರು ಬಾಯಿ ಮುಚ್ತಾವ್ರ. ಪೊಲೀಸ್ನವ್ರಿಗೆ ನಾವ್ ಹೇಳ್ತೀವಿ, ಈ ರೀತಿ ತಾರತಮ್ಯ ಮಾಡ್ರೆ ನಾವು ಸುಮ್ಮನೆ ಇರೋದಿಲ್ಲ. ನಾವು ನೆಟ್ಟು ಎಲ್ಲರಿಗೂ ಮರ್ಯಾದೆಯಾಗಿ ಮಾತಾಡ್ತೀವಿ ಅಂದ್ರೆ ಸರಿ ಇರೋದಿಲ್ಲ.
ಇಬ್ರೇ ಹೆಣ್ಮಕ್ಳು ಹೊರಗಡೆ ತಳ್ಕೊಂಬಂದ್ರು ಯಾರು ಸಪೋರ್ಟ್ ಕೊಟ್ಟಿಲ್ಲ ಅವ್ರಿಗೆ.
ಇದೇ ಪರಮೇಶ್ವರ್ ಸಾಹೇಬ್ರಿಗೆ ಯಾರನ್ನ ಮಾಡಿ ಬಿಡ್ತಿದ್ರ? ಬಟ್ಟೆ ಬೆಚ್ಚೆ ರೋಡ್ ನಲ್ಲಿ ಓಡಿಸ್ತಿದ್ರಿ ನೀವೆಲ್ಲರೂ ಕೂಡ.
ಹೌದೌದು, ಬಟ್ಟೆ ಬಿಚ್ಚಾಕ್ಬಿಡೋರು.
ಅಲ್ಲಿ ಯಾವ್ದೋ ಒಂದು ಎ ಎಸ್ ಐ ಬಿಟ್ಟು ಪಾಪ ಐಮೂನ್ ಕೈಲಿ ಆಗ್ತಿಲ್ಲ, ತಳ್ಳಾಡ್ತಾವ್ರೆ. ನಮ್ಮ ಕಾರ್ಯಕರ್ತರು ಬಾಯಿ ಮುಚ್ಚಿಸ್ಕೊಂಡು ಕೈ ಕಚ್ಚಿಸ್ಕೊಂಡವ್ರು ಎಲ್ಲಾರು ಕೂಡ. ಸರ್, ಇದು ಅವ್ರಿಗೆ ನಾನ್ ಬೇಲಬಲ್ ವಾರೆಂಟ್ ಆಗ್ಬೇಕು, ಕಠಿಣ ಕ್ರಮ ಅಂತ ಬರ್ದಿದ್ದೀವಿ. ನೀವು ಸಿಂಪಲ್ ಅಲ್ಲ, ಅವರೇ ಬರೇ ಘೋಷಣೆ ಕೂಗಕ್ ಬಂದಿದ್ರು ಅಂತ ಏನ್ ಗ್ಯಾರಂಟಿ ಸರ್? ಕಲ್ತಂಡು ನೋಡಿದ್ರೆ ಮಾಜಿ ಪ್ರಧಾನಿಗಳಿಗೆ ಇನ್ನಾರ ಮಾಡ್ರೆ ಏನ್ ಗ್ಯಾರಂಟಿ ಸರ್? ಉದ್ದೇಶ ಗೊತ್ತಿಲ್ಲ. ದಯವಿಟ್ಟು ಅವ್ರನ್ನ ಈಚೆ ಬಿಡಬಾರ್ದು. ನಾನ್ ಬೇಲಬಲ್ ವಾರೆಂಟ್ ಇಶ್ಯೂ ಮಾಡಿ ಅವ್ರು ಯಾವ ರೀತಿ ಕಠಿಣ ಹಾ
ಸ್ಟೇಜ್ ಹತ್ರ ಇಂದ ಈಚೆಗೆ ಎಳ್ಕೊಂಬರೋ ತನಕ ಒಬ್ರು ಒಬ್ರು ಸಪೋರ್ಟ್ ಕೊಟ್ಟಿಲ್ಲ.
ಆಯ್ತು, ದಯವಿಟ್ಟು ನಾವು ಒಂದೇ ಮಾಡೋದು, ಪೊಲೀಸ್ನವರು ರಕ್ಷಣೆಯಲ್ಲಿ ಆಚೆ ಕೂತಿದ್ರು, ಆದ್ರೆ ಒಳಗೆ ನೀವು ಅವ್ರಿಗೆ ಯಾವ್ದಾರನ
ಒಬ್ರು ಪೊಲೀಸರು ಇರ್ಲಿಲ್ಲ, ಹೊರಗಡೆ ಇದ್ರಮ್ಮ. ಅವ್ರಿಗೆ ಸಪೋರ್ಟ್ ಇರ್ಲಿಲ್ಲ, ನಾವು ಒಳಗಡೆ ಬರಕ್ ಆಗ್ತಾನೆ ಇರ್ಲಿಲ್ಲ ಸರ್.
ಇದು ಕಷ್ಟ ಸರ್, ಇದು ನಾವಂತೂ ನಾವು
ಸರ್, ಅವ್ರಿಗೆ ಸಪೋರ್ಟ್ ಇರ್ಲಿಲ್ಲ, ಒಳಗ್ ಬರಕ್ ಆಗ್ತಾನೆ ಇರ್ಲಿಲ್ಲ.
ಮೇಡಮ್ ಮೇಡಮ್ ಮೊಬೈಲ್ ಕೆಳಗೆ ಇಳಿಸ್ರಿ.
ಹಿಂದೆ ಬನ್ನಿ ಮೇಡಮ್, ಸ್ವಲ್ಪ.
ಚೂರು ಹಿಂದೆ ಬನ್ನಿ ಮೇಡಮ್.